Welcome to my channel Pooja's D vlogs. ಇವತ್ತು ಹಾಗೆ ದೇವರಾಜು ಊರಿಂದ ಬರ್ತಾ finally mushroom cashew curry ready. ಚಿಟ್ಟಾಗ ಹಾಕೊಟ್ಬಿಡ್ತೀನಿ, ತಲೆ ತಿಂತ ಕೂತವಳು ಬೇಡ. ನಂದಿವತ್ತು ನೈಟ್ ಕೆಲಸ ಮುಗೀತು. ಆ್ಯಕ್ಚುಲಿ ಅದು ಬೆಳಗುಳ ಬೆಟ್ಟ ಅಂತೆ. Hi friends, welcome to my channel Pooja's D vlogs. ಇವತ್ತು ನೈಟಿಂದ Vlog ಮಾಡ್ತಾಯಿದ್ದೀನಿ. ಫುಲ್ Night vlog ಆಗಿರುತ್ತೆ. ಇವತ್ತು ನೈಟ್ ಊಟಕ್ಕೆ ಏನೆಲ್ಲ ಮಾಡ್ತೀನಿ ಅಂತ ನೀವು ಈ ವ್ಲಾಗಲ್ಲಿ ನೋಡ್ಬೋದು. ಜೊತೆಗೆ ಹೇಗೆಲ್ಲ ಇರುತ್ತೆ ಇವತ್ತಿನ ದಿನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಬೇಡಿ. ಸಿಂಪಲ್ Vlog ಆಯಿತಾ. ಬೆಂಗಳೂರಿಂದ ಅಮ್ಮ ಮಶ್ರೂಮ್ ತೊಗೊಂಡು ಬಂದಿದ್ದಾರೆ. ಅದನ್ನು ಬಳಸಿ ಒಂದು ಮಶ್ರೂಮ್ ಗ್ರೇವಿ ಮಾಡಿಕೊಂಡು ಚಪಾತಿ ಮಾಡ್ಕೊತೀನಿ. ಸ್ವಲ್ಪ ರೈಸ್ ಕೂಡ ಇದೆ, ರೈಸ್ ಏನು ಮಾಡೋಂಗಿಲ್ಲ, ರೈಸ್ ಇದೆ, ಗುಡ್ಗಾರ್ದು ಉಪ್ಸಾರಿದೆ, ಅದಕ್ಕೆ ಒಂದೆರಡೆರಡು ಚಪಾತಿ ಹೊತ್ಕೊಂಡು ಬಿಡ್ತೀವಿ. ಚಿಟೆ ತಿನ್ನೋದಲ್ಲ ಮಗನೇ, ಅಯ್ಯೋ ದೇವ. ಫ್ರೆಂಡ್ಸ್ ಬನ್ನಿ ಈಗ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಇವತ್ತಿನ Vlog ಹೇಗೆ ಸಾಗುತ್ತೆ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಫಸ್ಟ್ ಟೈಮ್ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ಸ್ ಕೂಡ ಮಾಡಿ, ಜೊತೆಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಷನ್ ಮಾಡಿ. ನನ್ನ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೇನೆ ಬರುತ್ತೆ. ಬನ್ನಿ ತಡ ಮಾಡೋದು ಬೇಡ. ಅಡುಗೆ ಮನೆ ಸ್ವಲ್ಪ ಸ್ಲ್ಯಾಬೆಲ್ಲ ಫ್ರೀ ಮಾಡ್ಕೊಂಡು, ಚಿಕ್ಕ ಅಡುಗೆ ಮನೆ ಅಲ್ವಾ, ಫ್ರೀ ಮಾಡಿಕೊಂಡು ಅಡುಗೆಗೆ ರೆಡಿ ಮಾಡ್ಕೊಂಬಿಡೋಣ. ಟೈಮ್ ಬಂದು ಈಗ ಏಳು ಗಂಟೆ, ಇವತ್ತು ಸ್ವಲ್ಪ ಲೇಟ್ ಆಯಿತು. ಸ್ವಲ್ಪ ರಿಲಯನ್ಸ್ ಮಾರ್ಟ್ಗೆಲ್ಲ ಹೋಗಿದ್ದೆ. ಏತಕ್ಕೆ ಅಂತ ಅಂದರೆ ಸ್ವಲ್ಪ ವಾಷಿಂಗ್ ಮಿಷಿನ್ ಲಿಕ್ವಿಡ್ ಎಲ್ಲ ಖಾಲಿಯಾಗಿತ್ತು, ಗೋಡಂಬಿ ತರಬೇಕಿತ್ತು, ಆಮೇಲೆ ಅಕ್ಕಿ ಹಿಟ್ಟು ತರಬೇಕಿತ್ತು. ಹಾಗಾಗಿ ಸ್ವಲ್ಪ ಲೇಟ್ ಆಯ್ತು ಇವತ್ತು ಊಟ. ಎಷ್ಟೊತ್ತಿಗೆ ಮುಗಿಯುತ್ತೆ ನೋಡುವ. ಫುಲ್ಲು ಮೆಸ್ಸಿಯಾಗಿದೆ, ಹಾಗಾಗಿ ಫಸ್ಟಿಗೆಲ್ಲ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ. ನಾನಿಲ್ಲಿ ಒಂದು ಹೊಸ ಗ್ರೇವಿನ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಅದನ್ನೆಲ್ಲ ಫ್ರಿಜ್ಜಿಂದ ಬಾಕ್ಸ್ಗಳನ್ನೆಲ್ಲ ತೆಗೆದಿದ್ದೆ ಅಲ್ವ, ಅದನ್ನೆಲ್ಲ ಒಂದು ತಟ್ಟೆಗೆ ಸ್ವಲ್ಪ ಐಟಮ್ಸ್ಗಳನ್ನ ಹಾಕ್ಕೊಂಡು ತೆಗೆದಿಟ್ಬಿಡೋಣ, ಫ್ರೀ ಮಾಡ್ಕೊಳ್ಳೋಣ ಜಾಗ ಅಂದ್ಬಿಟ್ಟು ಒಂದು ಪ್ಲೇಟಿಗೆಲ್ಲ ಎತ್ತಿಟ್ಕೋತಾ ಇದ್ದೀನಿ ಏನೇನು ಬೇಕು ಅಂದ್ಬಿಟ್ಟು. ಇದು ಕಂಪ್ಲೀಟ್ ನನ್ನ recipe, ಹೊಸ್ದಾಗಿ ಫಸ್ಟ್ ಟೈಮ್ ನಾನು ಕೂಡ ಮಾಡ್ತಾಯಿದ್ದೀನಿ. ಹೇಗೆ ಬರುತ್ತೆ ನೋಡೋಣ. ಒಂದು ಸ್ವಲ್ಪ ಡಾಬಾ ಸ್ಟೈಲಲ್ಲಿ ಬರುತ್ತೆ ಇದೊಂದು ತಿಕ್ ಗ್ರೇವಿ ಅಂತಲೇ ಹೇಳ್ಬೋದು. ಸ್ವಲ್ಪ ಆಂಧ್ರ ಟಚ್ ಕೂಡ ಇದೆ, ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಾನು ಕಸ ಹೇಗೆ ಸ್ಟೋರ್ ಮಾಡ್ತೀನಿ ಅಂದರೆ, ಡೈಲಿ ಕಸದವ್ರು ಬರ್ತಾರೆ, ಅದಕ್ಕೋಸ್ಕರ ನಾನು ಒಣ ಕಸ ಹಸಿ ಕಸ ಬೇರೆ ಬೇರೆ ಮಾಡ್ತೀನಿ. ಈ ರೀತಿ ಅಡುಗೆ ಮನೇಲಿ ಒಂದು ಸಣ್ಣ ಕವರ್ ಇಟ್ಕೊಂಡು ಬಿಡ್ತೀನಿ. ಆವತ್ತಿನ ದಿವಸದ ಕಸ ಏನಿರುತ್ತೆ ಹಸಿ ಕಸ ಅದನ್ನೆಲ್ಲ ಈ ಕವರೊಳಗೆ ತುಂಬಿಟ್ಟು ಡಸ್ಟ್ಬಿನ್ಗೆ ಹಾಕ್ತೀನಿ. ಅದು ಆರಾಮಾಗಿ ಸಿಂಚು ತೊಗೊಂಡೋಗಿ ಹಾಕ್ಬಿಟ್ಟು ಬರ್ತಾಳೆ, ಒಂಥರ ಈಸಿ ಆಗುತ್ತೆ. ನಾನು ಎಕ್ಸ್ಟ್ರಾ ಅದಕ್ಕೆ ಅಂತ ಸಪ್ರೇಟಾಗಿ ಎರಡೆರಡು ಕಡೆ ಎಲ್ಲ ಇಟ್ಕೊಂಡಿಲ್ಲ. ಹಾಗೆ ನಾನು ಮಾರ್ಟಿಂದ ಸ್ವಲ್ಪ ವಾಷಿಂಗ್ ಮಿಷಿನ್ ಲಿಕ್ವಿಡ್ ಬೇಕಾಗಿತ್ತು, ಜೊತೆಗೆ ಗೋಡಂಬಿ ಬೇಕಾಗಿತ್ತು ಇವಾಗ ಗ್ರೇವಿ ಮಾಡಲಿಕ್ಕೆ. ನನಗೇನು ಗೊತ್ತಾ, ಏನಾರ ಮಾಡ್ತೀನಿ ಅಂದ್ಕೊಂಡ್ರೆ ಅದಕ್ಕೆ ಏನು ಬೇಕೋ ಆ ಪದಾರ್ಥಗಳು ಇರಲಿಲ್ಲ ಅಂದರೆ ಮಾಡೋಕ್ಕೆ ಬೇಜಾರಾಗುತ್ತೆ.
ಹ್ಮ್
ಹಾಗಾಗಿ ಸ್ವಲ್ಪ ಮಾತ್ರ ತೊಗೊಂಬಂದೆ, ನೂರೈವತ್ತು ಗ್ರಾಮ್ ಅಷ್ಟು ತೊಗೊಂಡು ಬಂದೆ. ಕಾಲು ಕೆ ಜಿ ತರೋಣ ಅಂತ ಹೋದೆ, ನನಗೆ ಸ್ವಲ್ಪ ಬಜ್ ಬಜೆಟ್ ಪ್ರಾಬ್ಲಮ್ ಆಗಿಬಿಡ್ತು. ನಾನು ಎರಡು ಕೆ ಜಿ ತಂದುಬಿಟ್ಟೆ ಏನು ಲಿಕ್ವಿಡ್ನ, ಹಂಗಾಗಿ ಅಮೌಂಟು ಶಾರ್ಟೇಜ್ ಆಯಿತು.
ಸುಮ್ಮನೆ ಇರು, ಒಂದು ನಿಮಿಷ ಕೊಡ್ತೀನಿ.
ಅದಕ್ಕೋಸ್ಕರ ಒಂದು ನೂರೈವತ್ತು ಗ್ರಾಮ್ ಇರಲಿ, ಆಮೇಲೆ ತರಿಸಿದ್ರಾಯ್ತು ಒಟ್ಟಿಗೆ ಅಂತ ಅಂದ್ಬಿಟ್ಟು ಸುಮ್ಮನಾದೆ.
ಸ್ವಲ್ಪ ಸುಮ್ಮನೆ ನಿಂತ್ಕ.
ಅದನ್ನು ಒಂದು ಗಾಜಿನ ಬಾಟ್ಲಿಗೆ ಹಾಕಿ ಸ್ಟೋರ್ ಮಾಡ್ತಾಯಿದ್ದೀನಿ. ಅದರಲ್ಲಿ ಚಿಟ್ಟೆ ಬೇರೆ ನನಗೆ ಕೊಡು ನನಗೆ ಕೊಡು ಅಂತ ಟಾರ್ಚರ್ ಕೊಡ್ತಾ ಇದ್ದಾಳೆ. ಅದಕ್ಕೆ ಅವಳಿಗೊಂದು ಸ್ವಲ್ಪ ಕೊಟ್ಟು ಎತ್ತಿಟ್ಟೆ. ಒಂದು ಸ್ವಲ್ಪ ಅಂದರೆ ಶೂಟ್ ಮಾಡ್ಕೋಬೇಕಲ್ವ recipe ನ, ಹಂಗಾಗಿ ಎಲ್ಲ ಫ್ರೀ ಮಾಡ್ಕೋತಾ ಇದ್ದೀನಿ ಜಾಗನ ಅಷ್ಟೇ. ಆಮೇಲೆ ಎಲ್ಲ ಅಡುಗೆ ಎಲ್ಲ ಆದಮೇಲೆ ನೀಟಾಗಿ ಕ್ಲೀನ್ ಮಾಡಿ ಆಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊತೀವಿ. ಟೆರಾಸ್ ಮೇಲೆ ಅಲ್ಗೂ ಸಹ ಕರ್ಕೊಂಡು ಹೋಗ್ತೀನಿ, ಪೂರ್ತಿಯಾಗಿ ನೋಡಿ. ಈಗ ನಾನು ಮಶ್ರೂಮ್ಗೆ ಫಸ್ಟೇ ಎರಡು ಸತಿ ತೊಳೆದು ನೆನೆ ಹಾಕಿದ್ದೆ. ಈಗ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಎರಡು ಸಲ ತೊಳೆದು ಸೋರು ಹಾಕ್ಕೊತಾ ಇದ್ದೀನಿ. ಇದಂತೂ ಎರಡು ಮೂರು ಸಲ ತೊಳಿಬೇಕು, ಕಪ್ಪು ಕಪ್ಪಗಿರುತ್ತೆ, ಅದೆಲ್ಲ ಬಿಟ್ಕೊಳ್ಳುತ್ತೆ. ಹಂಗಾಗಿ ನೀರು ಒಟ್ಟಿನಲ್ಲಿ ವೈಟ್ ಕಲರ್ ಬರೋವರೆಗೂ ತೊಳಿತೀನಿ ಎಲ್ಲ ತರಕಾರಿ ಸೊಪ್ಪುಗಳನ್ನ.
ಹಾಗೆ ದೇವರಾಜು ಊರಿಂದ ಬರ್ತಾ.
ಹಾಗೆ ದೇವರಾಜ ಊರಿಂದ ಬರ್ತಾ ಸ್ವಲ್ಪ ಉಪ್ಪಿನಕಾಯಿ ಹಾಕಬೇಕು ಅಂದಿದ್ದೆ, ಎರಳೆಕಾಯಿ ಕಿತ್ಕೊಂಡು ಬಂದಿದ್ದಾರೆ. ಜೊತೆಗೆ ಶುಂಠಿ, ಸೌತೆಕಾಯಿ, ಕ್ಯಾರೆಟ್ ಎಲ್ಲ ತೊಗೊಂಬಂದಿದ್ದಾರೆ. ಅವನ್ನೆಲ್ಲ ಸಪ್ರೇಟಾಗಿ ಎತ್ತಿಡ್ತಾ ಇದ್ದೀನಿ. ಅದ್ರ ಜೊತೆಗೆ ಸೀತಾಫಲ ಕೂಡ ತಂದಿದ್ದಾರೆ. ಕಾಯಿ ಅಂಥದ್ದು ಇನ್ನೂ ಹಣ್ಣಾಗಿಲ್ಲ. ಈಗೆಲ್ಲ ಎತ್ತಿಟ್ಟಿದ್ದಾಯ್ತಲ್ವ, ಬನ್ನಿ ಈಗ recipe ಶೂಟ್ ಮಾಡ್ಕೊಂಬರೋಣ. ತುಂಬ ಹೊತ್ತು ಕಾಯಿಸೋದು ಬೇಡ, ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೊತೀನಿ. ಇಲ್ಲಿ ಕಡಾಯಿನ ಬಿಸಿಗಿಟ್ಟಿದ್ದೀನಿ ಸಣ್ಣ ಉರಿಲಿ. ಅದು ಬಿಸಿ ಆಗೋದ್ರಲ್ಲಿ ಕೆಲವೊಂದು ಪ್ರಿಪ್ರೇಷನ್ ಮಾಡ್ಕೋಬೇಕು, ಮಾಡ್ಕೊಳ್ಳೋಣ ಬನ್ನಿ. ಸ್ವಲ್ಪ ಈರುಳ್ಳಿ ಟೊಮೆಟೊ ಎಲ್ಲ ಸ್ಲೈಸ್ ಮಾಡ್ಕೋಬೇಕು. ಅದು ಕಡಾಯಿ ಬಿಸಿ ಆಗೋದ್ರಲ್ಲಿ ಎಲ್ಲ ಹೆಚ್ಚಿಟ್ಕೊಂಡ್ಬಿಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಈಗ ಏನೇನೆಲ್ಲ ಹಾಕ್ತೀನಿ ಅಂತ ನೀವು ನೋಡ್ಬೋದು.
ಮೊದಲಿಗೆ ಸಾಂಬಾರು ಬೀಜ ಒಂದು ಸ್ಪೂನಷ್ಟು ಡ್ರೈ ಮಾಡ್ಕೊತೀನಿ. ರೋಸ್ಟೆಡ್ ಆಗಿ ಇಟ್ಕೊಂಡಿರೋದೇನೆ ಒಂಚೂರು ಬೆಚ್ಚಗೆ ಮಾಡ್ಕೊಂಡ್ರೆ ಬೇಗ ನುಣ್ಣು ಆಗುತ್ತೆ ಅಂತ. ಸಾಕು ಒಂದು ಸ್ಪೂನಷ್ಟು. ಟೇಸ್ಟಿಗೆ ಸಖತ್ತಾಗಿರುತ್ತೆ, ಇನ್ಸ್ಟೆಂಟಾಗಿ ಮಾಡ್ಕೊಂಡು. ಇದಕ್ಕೆ ಒಣಮೆಣ್ಸಿಕಾಯಿನೂ ಹಾಕೋಬೇಕು. ನಮ್ಮ ಮನೇಲಿ ಈಗ ಒಣಮೆಣ್ಸಿಕಾಯಿ ಖಾಲಿ ಆಗಿದೆ, ನಾನು ಮರ್ತ್ಕೊಂಡೆ ತರೋದು. ಅದಕ್ಕೆ ಅಚ್ಕಾರದ ಪುಡಿ ಬಳಸ್ತೀನಿ, ಸಾಂಬಾರು ಬೀಜನ ಮಾತ್ರನೇ ಹಾಕೋತಾ ಇದ್ದೀನಿ.
ಫಸ್ಟ್ ಇದೊಂಚೂರು ಡ್ರೈ ರೋಸ್ಟ್ ಮಾಡ್ಕೊಂಡು ತೆಗೆದಿಟ್ಕೊಂಡ್ಬಿಡೋಣ. ಈಗ ಅದಕ್ಕೆ ಸ್ವಲ್ಪ ಎಣ್ಣೆ, ಚಕ್ಕೆ, ನಾಲ್ಕು ಲವಂಗ, ಮೆಣಸು ಒಂದು ಹತ್ತು ಕಾಳು, ಒಂದು ಹತ್ತು ಕಾಳು ಮೆಣಸು. ಈಗ
ಚೆನ್ನಾಗಿ ಫ್ರೈ ಆಗಿದೆ ಅಲ್ಲ ಟೊಮೆಟೊ, ಎರಡು ಟೊಮೆಟೊ ಹಾಕ್ತಾಯಿದ್ದೀನಿ ಇದಕ್ಕೆ. ಒಂದು ದಪ್ಪ ಟೊಮೊ ಈರುಳ್ಳಿ, ಬೆಳ್ಳುಳ್ಳಿ ಒಂದೆರಡು ಸಣ್ಣವು ಎರಡು ಗೆಡ್ಡೆ, ಇದು ಶುಂಠಿ. ಚೆನ್ನಾಗಿ ಫ್ರೈ ಆಗಲಿ. ಮೇಲ್ಗಡೆಗೆ ಅರಿಶಿನ ಹಾಕಿದ್ರೆ ಅದ್ರ ಮಜಾನೇ ಬೇರೆ. ಸ್ವಲ್ಪ ಅರಿಶಿನ, ಒಂದೇ ಒಂದು ಏಲಕ್ಕಿ, ಕೊತ್ತಂಬರಿ ಸೊಪ್ಪನ್ನು ಕೂಡ ಇದ್ರೊಳಗಡೆಗೆ ಹಾಕ್ಕೊಂಬಿಡೋಣ. ಇದ್ರ ಮೇಲ್ಗಡೆಗೆ ಒಂದು ಹತ್ತು ಗೋಡಂಬಿನ ಹಾಕೋತಾ ಇದ್ದೀನಿ. ತುಂಬ ಇದೇ ಮೇಯ್ನಾಗಿ ಈ ಡಿಶ್ಗೆ ತುಂಬ ಟೇಸ್ಟ್ ಕೊಡೋದು. ಈಗ ಅದು ಕೂಡ ಅದರಲ್ಲಿ ಫ್ರೈ ಆಗ್ತಾಯಿದೆ ಜೊತೆಗೆ. ಈಗ ಮೆಣಸು ಹಾಕಿರೋದ್ರಿಂದ ಅಚ್ಕಾರದ ಪುಡಿ ನಮ್ಮನೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಸ್ಪೂನ್ ಅಚ್ಕಾರದ ಪುಡಿನ ಬಳಸಿದ್ದೀನಿ.
ಒಂದು ಹಸಿಮೆಣ್ಸಿನ್ಕಾಯಿನ
ಈಗ ಅದಕ್ಕೆ ಒಂದೇ ಒಂದು ಹಸಿರು ಮೆಣಸು, ಹಸಿರು ಮೆಣಸು ಒಂದು ಸ್ವಲ್ಪ ಅಚ್ಕಾರದ ಪುಡಿ ಮೆಣಸು ಎಲ್ಲ ಬಿದ್ದಿರುತ್ತೆ. ನಿಮ್ಮನೆ ಖಾರಕ್ಕೆ ತಕ್ಕನಾಗ ಹಾಕ್ಕೊಳ್ಳಿ, ತುಂಬ ರುಚಿ ಕೊಡತ್ತೆ ಆಯಿತಾ. ಈಗ ಚೆನ್ನಾಗಿ ಫ್ರೈ ಆಗಲಿ. ಈ ರೀತಿಯಾಗಿ ಎಲ್ಲನೂ ಫ್ರೈ ಮಾಡ್ಕೊಂಡು ರುಬ್ಕೊಂಡು ಮಾಡಿಬಿಟ್ರೆ ಅದ್ರ ಘಮನೇ ಬೇರೆ ಬರುತ್ತೆ. ಒಣಮೆಣ್ಸಿಕಾಯಿನೇ ಹಾಕಿ ಮಾಡಿದರೆ ಇನ್ನೂ ಚೆನ್ನಾಗಿರೋದು, ಸಖತ್ತಾಗಿತ್ತು ಒಟ್ಟಿನಲ್ಲಿ ಇದು ಕೂಡ. ಈಗ ಫ್ರೈ ಮಾಡಿರೋವಂಥ ಸಾಂಬಾರು ಬೀಜನ ಅದ್ರ ಜೊತೆಗೆ ಹಾಕ್ಕೊಂಡು ಒಂದೇ ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಕಡಲೆ ಹಾಕ್ಕೊಂಡಿದ್ದೀನಿ ಫ್ರೈ ಮಾಡ್ಕೊಳ್ಳೋಕೆ. ಇದು ಕಾಯಿ ಪೀಸಷ್ಟು ಜಾಯಿಕಾಯಿ ಹಾಕ್ತಾಯಿದ್ದೀನಿ, ತುಂಬ ಟೇಸ್ಟ್ ಕೊಡುತ್ತೆ ಜಾಯಿಕಾಯಿ. ಈಗ ಇದನ್ನು ಕೂಲ್ ಆಗೋದಕ್ಕೆ ಬಿಡೋಣ. ಈಗ ಮಿಕ್ಸಿ ಸೌಂಡು ಕೇಳುತ್ತೆ ಅಂತ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಈಗ ಮಸಾಲೆ ರುಬ್ಬೋದ್ರಲ್ಲಿ ನಾನಿಲ್ಲಿ ಮಶ್ರೂಮ್ನ ಕಟ್ ಮಾಡ್ಕೊತಾಯಿದ್ದೀನಿ. ಆದಷ್ಟು ದಪ್ಪ ದಪ್ಪಕ್ಕೆ ಮಾಡ್ಕೊತೀನಿ, ಯಾಕೆ ಗೊತ್ತಾ, ಸುಂಡು ಬಿಟ್ಟು ಸಣ್ಣ ಆಗುತ್ತೆ ತಿನ್ನೋದಕ್ಕೆ, ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ಸಣ್ಣ ಸಣ್ಣಗಿರೋದ್ರಲ್ಲಿ ಎರಡು ಭಾಗ ಮಾಡ್ತಾಯಿದ್ದೀನಿ, ದಪ್ಪ ಇರೋದ್ರಲ್ಲಿ ನಾಲ್ಕು ಭಾಗ ಮಾಡ್ತಾಯಿದ್ದೀನಿ. ಈಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮತ್ತೆ ಅದೇ ಕಡಾಯಿನ ಬಿಸಿಗೆ ಇಟ್ಕೊಂಡು ಎಣ್ಣೆ ಹಾಕೋಬೇಕು. ಸ್ವಲ್ಪ ಎಣ್ಣೆ ಕ್ವಾಂಟಿಟಿ ಜಾಸ್ತಿನೇ ಬೇಕಾಗತ್ತೆ. ಹಾಗೆ ಬೆಣ್ಣೆ ಕೂಡ ಹಾಕೋಬೋದು ಆಯಿತಾ, ಇದ್ರೆ ಆಪ್ಷನಲ್ ಆಯಿತಾ. ಈಗ ನಾನು ಇನ್ನೂ ಒಂದು ಸಣ್ಣ ಟೊಮೊಟೊ, ಒಂದು ಸಣ್ಣ ಈರುಳ್ಳಿ, ಸ್ವಲ್ಪ ಮೆಂತ್ಯ ಸೊಪ್ಪು, ಒಂದು ಎರಡು ಹಸಿರು ಮೆಣಸಿನ್ಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾದಿದ್ದಕ್ಕೆ ಒಂದು ಈರುಳ್ಳಿ ಹೆಚ್ಚಿದ್ದೆ ಅಲ್ವಾ, ಅದನ್ನ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಒಟ್ಟು ನಾನು ಎರಡು ಪ್ಯಾಕೆಟ್ ಮಶ್ರೂಮ್ನ ಬಳಸಿರೋದಿಲ್ಲಿ. ಹಾಗೆ ಈ ಈರುಳ್ಳಿ ಜೊತೆಗೆ ನಾನು ಎರಡು ಪಲಾವ್ ಎಲೆನೂ ಕೂಡ ಹಾಕೋತಾ ಇದ್ದೀನಿ.
ಒಂದೆರಡು ಪಲಾವ್ ಎಲೆ ಹಾಕ್ತೀನಿ.
ತುಂಬಾ ಟೇಸ್ಟ್ ಕೊಡುತ್ತೆ ಇದು ಹಾಕೋದ್ರಿಂದ. ಟೊಮೆಟೊ ಒಂದೇ ಒಂದು ಸಣ್ಣದು, ಎರಡು ರುಬ್ಬಕ್ಕೆ ಹಾಕಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಮೂರು, ಮೆಂತ್ಯ ಸೊಪ್ಪು ಒಂದು ಕಾಲು ಕಪ್ಪಷ್ಟು.
ಈಗ ರುಬ್ಬಿರೋಂಥ ಮಸಾಲ ಏನಿದೆ ನೋಡಿ, ಎಷ್ಟು ಚೆನ್ನಾಗಿರುತ್ತೆ. ಹಿಟ್ಟೆ ಅಂತೂ ಸಿಕ್ಕಾಪಟ್ಟೆ ಮಾತಾಡಿದಾಳೆ, ಹಂಗಾಗಿ ಕೆಲವೊಂದು ಕಡೆ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಈಗ ಆ ಮಸಾಲೆ ಹೆಂಗೂ ಫ್ರೈ ಆಗಿರೋದೇ ಅಲ್ವಾ, ಅದ್ರ ಅದೇನು ಜಾಸ್ತಿ ಫ್ರೈ ಮಾಡೋಂಗಿರಲ್ಲ. ಅದ್ರ ಮೇಲ್ಗಡೆಗೆ ನಾನು ಮಶ್ರೂಮ್ ಹಾಕೋತಾ ಇದ್ದೀನಿ. ಎರಡು ಪ್ಯಾಕೆಟ್ ಮಶ್ರೂಮ್ ತಂದಿದ್ದು ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ಮಶ್ರೂಮ್ ಹಾಕಿ ಮಾಡಿದ್ರೇ ಇದಕ್ಕೊಂದು ತುಂಬ ರುಚಿಯಾಗಿ ಬರುತ್ತೆ ಅಂತ ಹೇಳ್ಬೋದು. ಈಗ ಮಶ್ರೂಮ್ ಸ್ವಲ್ಪ ನೀರು ಬಿಟ್ಟಿದೆ ಅಲ್ವಾ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಆ್ಯಕ್ಚುಲಿ ಇದು ಮಶ್ರೂಮ್ ಕ್ಯಾಶು ಕರಿ ಅಂತ ನಾನಿಟ್ಟಿರೋ ಹೆಸರು, ಆಯಿತಾ. ಇದು ತಿಕ್ಕಾಗೆ ಇರಲಿ ಗ್ರೇವಿ ಅಂದರೆ ಈ ಥರನೂ ಬಿಟ್ಕೋಬೋದು, ಸ್ವಲ್ಪ ತೆಳುವಾಗೂ ಬೇಕು ಅಂದರೂ ಮಾಡ್ಕೋಬೋದು. ಗಟ್ಟಿ ಬರುತ್ತೆ ಇದು, ಯಾಕೆ ಅಂದರೆ ಕಡಲೆ ಕ್ಯಾಶು ನಟ್ಸ್ ಎಲ್ಲ ಹಾಕಿರೋದ್ರಿಂದ ತಿಕ್ಕಾಗಿ ಬರುತ್ತೆ. ಬೇಕಾದ್ರೆ ಕ್ರೀಮ್ ಆ್ಯಡ್ ಮಾಡ್ಕೋಬೋದು, ಆದರೆ ಕ್ಯಾ ಗೋಡಂಬಿನ ಹಾಕಿರೋದ್ರಿಂದ ಕ್ರೀಮ್ ಅವಶ್ಯಕತೆ ಇಲ್ಲ, ಆಯಿತಾ. ಸ್ವಲ್ಪ ಜಾರ್ ತೊಳೆದಿರೋ ನೀರು ಹಾಕ್ತಾಯಿದ್ದೀನಿ. ಗ್ರೇವಿ ಕತೆ ಏನಾಗಿದೆ ನೋಡೋಣ. Finally mushroom cashew curry ready. ನನಗೆ ಇಷ್ಟು ಕನ್ಸಿಸ್ಟೆನ್ಸಿಲಿ ಬೇಕಾಗುತ್ತೆ, ಹಾಗಾಗಿ ಆಲ್ಮೋಸ್ಟ್ ರೆಡಿ ಆಯಿತು. ಸರ್ವ್ ಮಾಡ್ಕೊಳ್ಳೋದಷ್ಟೇ. ಚಪಾತಿ ಹೊತ್ಕೊಂಡ್ಬಿಡೋಣ, ಲಾಸ್ಟಿಗೆ ಪ್ರೆಸೆಂಟ್ ಮಾಡ್ತೀನಿ ಹೇಗೆ ಬಂದಿದೆ ಅಂತ ನೀವೇ ಹೇಳಿದ್ರಂತೆ. ಒಮ್ಮೆ ಟ್ರೈ ಮಾಡಬೇಕು, ಸಖತ್ತಾಗಿ ಬಂದಿದೆ ಟೇಸ್ಟು. ನಾನು ಟೇಸ್ಟ್ ಮಾಡಿದೆ, ತುಂಬ ಚೆನ್ನಾಗಿ ಬಂದಿದೆ. ನೋಡಿ ಇಲ್ಲಿ ಏನೇನು ಅವಾಂತರಗಳನ್ನ ನೋಡಿ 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 ಮಾತಾಡ್ತಾಳೆ. ಹಿಂದ್ಗಡೆ ತಂದೆಲ್ಲ ಇಲ್ಲಿ ಇಟ್ಕೊಂಬಿಟ್ಟವಳೆ ಮಾಪೆಲ್ಲನೂ. ಒಂದು ಇನ್ನೊಂದು ಸಲ ಕೆಲಸ ಒಟ್ಟಿನಲ್ಲಿ ನನಗೆ ಬೇಕಾ ಒದೆ? ಹಾಂ, ತರಲ ಟೇಪು ಇದು ತರಲ, ವೈರ್ ತಗೊಳ್ಳ, ವೈರ್ ತಾತೀನಿ ತಡಿ. ಏನು ಮಾಡಿದೆ? ವೈರ್ ತಾತೀನಿ ತಡಿ, ವೈರ್ ತಾತೀನಿ, ವೈರ್ ತಗೊಳ್ಳ? ಹಾಂ ಹಾಂ ವೈರ್ ತಗೊಳ್ಳ? ಏನು ಮಾಡಿದೆ? ಹಾಂ.
ಹಾಂ ಹಾಂ ಸಾರಿ ಅಮ್ಮನಾ? cooking ವೀಡಿಯೋಸ್ ಎಲ್ಲ ಮಾಡ್ತೀನಿ ಅಂದರೆ ಲೈಟಿಂಗ್ಸ್ ಜಾಸ್ತಿನೇ ಬೇಕು ಅಂದ್ಬಿಟ್ಟು ನಾನು ಅಲ್ಲಿ ಮೇಲ್ಗಡೆ ನೋಡಿ ಎರಡು ಲೈಟ್ ಹಾಕ್ಸಿದ್ದೀನಿ. cooking ವಿಡಿಯೋ ಮಾಡೋದಾದರೆ ಲೈಟಿಂಗ್ ಜಾಸ್ತಿ ಇರಬೇಕಲ್ಲ, ಬ್ಯಾಕ್ಗ್ರೌಂಡ್ ಲೈಟಿಂಗ್, ಹಾಗಾಗಿ ಜಾಸ್ತಿ ಬೆಳಕು ಕಾಣೋ ಅಂಥದ್ದು ಎರಡು ಬಲ್ಬ್ ಹಾಕಿಸ್ಕೊಂಡಿದ್ದೀನಿ. ಎಲ್ಲ ಪೂಜೆ ಆಗ್ತೈತೆ ನೋಡಿ, ಹೆಂಗೆ ಕೇಳಿಸ್ತೈತೆ ವಾತಾವರಣ ಹೇಗಿದೆ ಅಂತ. ಪೋಸ್ ಬೇರೆ. ಚಿಕ್ಕದಾಗಿ ಹಾಕೊಟ್ಬಿಡ್ತೀನಿ, ತಲೆ ತಿಂತ ಕೂತ್ಕೊಳ್ಳೋದು ಬೇಡ.
ಅಕ್ಕ ಮಗದೇನಮ್ಮ ಆದ ಹಾ ಸೂಪರ್.
ಹ್ಞೂ ಹ್ಞೂ
ಅಪ್ಪ ಆಸಿನ ಮಕ್ಕದಮ್ಮ
ಕ್ಯಾರೆಟೇ ತುರಿನಿಲ್ವಲ್ಲ ಮಗನೇ, ಕ್ಯಾರೆಟ್ ಹೆಚ್ಚಿಲ್ಲ, ತಿಂತಾರೆ ಕೊಡ್ತೀನಿ.
ಆ ಯಾಕೆ? ಹಾ
ಅದು ಹೆಚ್ಕೊಂಡು ಹೆಚ್ಕೊಂಡು ತಿನ್ಬೇಕು.
ಹ್ಮ್
ಮತ್ತು ಹ್ಞೂ ತಿನ್ನು.
ಸುತ್ತಮ್ಮ
ಸುಟ್ಟಿಲ್ಲ, ಹೋಗು ಇಟ್ಕೊಂಡು ಹೋಗು, ನೀಟಾಗಿ ಇಟ್ಕೋ.
ಸುತ್ತು.
ಹ್ಞೂ ಸುಟ್ಟು ನೋಡಿದೀಯಪ್ಪ, ಅಲ್ಲಿ ನೋಡೋಕಾಯ್ತಾಯ್ತಾ ಎಲ್ಲ ರಬ್ಬಿಟ್ಟೊಳೆ ತಾಯಿ. ಸಿಂಚು ಎಲ್ಲನೂ ಎತ್ತಿ ಒಂದು ಕಡೆ ಇಡ್ತಾಳೆ. ನಾವು ಸಂಜೆ ಹೊತ್ತೇನು ಕಸ ಆಚೆಗೆ ಹಾಕಲ್ಲ, ಒಂದು ಸೈಡಿಗೆ ಹಾಕ್ತಾಳೆ, ಕವರ್ಗೆ ಹಾಕಿ ಒಳಗೆ ಎತ್ತಿ ಆಚೆಗೆ ಹಾಕ್ತಾಳೆ. ಫೈನಲಿ ಬಿಸಿ ಬಿಸಿ ಚಪಾತಿ ರೆಡಿ. ನೀವೇನಾದರೂ ಹೇಳಿ, ಮನೆಗೆ ಬಂದಾಗಿಂದ ನಾವು ತುಂಬ ಬದಲಾಗಿದ್ದೀವಿ ಅಂತಲೇ ಹೇಳ್ಬೋದು. ಹಾಗೆ ರಾತ್ರಿ ಊಟನೂ ಕೂಡ ನಾವು ಆದಷ್ಟು ಹೊರಗಡೆನೇ ಮಾಡ್ತೀವಿ, ವರಾಂಡದಲ್ಲಿ. ಆ ಚಂದ್ರನ ಬೆಳಕು ಲೈಟಾಗಿ ಬರ್ತಾ ಇರುತ್ತೆ, ತಂಪಾದ ಗಾಳಿ, ಮಾತಾಡ್ಕೊಂಡು ತಿಂತಾಯಿದ್ರೆ ಅದ್ರ ಮಜಾನೇ ಬೇರೆ. ತುಂಬ ರುಚಿಯಾಗಿ ಕೂಡ ಆಗಿತ್ತು. ರುಚಿಯಾಗಿರೋ ಅಡುಗೆನ ಈ ರೀತಿಯಾಗಿ ತಂಪಾದ ಟೈಮಲ್ಲಿ ಊಟ ಮಾಡಲಿಕ್ಕೆ ಒಂದು ಮಜಾ. ಇಷ್ಟು ಹೇಳ್ತೀನಿ, ನೀವು ಒಮ್ಮೆ ಟ್ರೈ ಮಾಡಿ, ನಿಜಕ್ಕೂ ಸೂಪರಾಗಿ ಬಂದಿತ್ತು. ನಾಟಿ ಮಸಾಲ ಹಾಕಿ ಡಾಬಾಗಿಂತನೂ ಒಳ್ಳೆ ಟೇಸ್ಟೇ ಕೊಡ್ತಾಯಿತ್ತು ಅಂತಲೇ ಹೇಳ್ಬೋದು.
ಅರೆ ಆದಮ್ಮ.
ಬೇಗನೆ ಒಂದು ಎಂಟು ಗಂಟೆಗೆಲ್ಲ ಊಟ ಆಯ್ತಲ್ವ, ಅಷ್ಟರಲ್ಲಿ ಪಾತ್ರೆ ಎಲ್ಲ ತೊಳ್ಕೊಂಡ್ಬಿಡೋಣ ಊಟ ಮುಗಿಸಿದ ಮೇಲೆ ಅಂತ ಅಂದ್ಬಿಟ್ಟು. ಅಮ್ಮ ಇನ್ನೂ ಬಂದಿಲ್ಲ ಮನೆಗೆ. ಅಷ್ಟರಲ್ಲಿ ನಾನು ಕೂಡ ಪಾತ್ರೆ ತೊಳ್ಕೊಂಡು ಒಂದು ಒಂಬತ್ತು ಒಂಬತ್ತುವರೆ ಗಂಟೆ ಮಾಡಿ ಮೇಲೆ ಕಾಲ ಕಳೀತೀವಿ. ಆಮೇಲಿಂದ ಒಂಬತ್ತುವರೆಯಿಂದ ನಮ್ಮ ಅತ್ತಿಗೆದಿರು ನಾವೆಲ್ಲ ವಾಕ್ ಹೋಗ್ತೀವಿ. ವಾಕ್ ಮಾಡಿಕೊಂಡು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಟೈಮ್ ಪಾಸ್ ಮಾಡಿಕೊಂಡು ಮನೆಗೆ ಬರ್ತೀವಿ. ಈ ರೀತಿಯಾಗಿ ರೊಟೀನ್ ಚೇಂಜ್ ಮಾಡ್ಕೊಂಡಿದ್ದೀನಿ, ತುಂಬ ಖುಷಿಯಾಗತ್ತೆ ಹೇಳಲಿಕ್ಕೆ. ಈಗ ಅಡುಗೆ ಮನೆಯೆಲ್ಲ ಫುಲ್ ಕ್ಲೀನಾಗಿದೆ. ಅಮ್ಮ ಕೂಡ ಬಂದರು ಅಷ್ಟರಲ್ಲಿ. ಅಮ್ಮ ಊಟ ಮಾಡ್ಕೊಂಡು ಬಂದಿದ್ದರು, ಊಟಕ್ಕೆ ಹೋಗಿದ್ರು ಎಲ್ಲೋ. ಅಮ್ಮ ಹಿಂಗೇನು ಅಡುಗೆ ಮಾಡಿಲ್ಲ. ಈಗ ಮಾಡಿ ಮೇಲೆ ಹೋಗೋಣ ಬನ್ನಿ, ನಿಮಗೆ ನಮ್ಮ ಟೆರಸ್ ವ್ಯೂ ಹೇಗೆ ಕಾಣುತ್ತೆ ಚನ್ನರಾಯಪಟ್ಟಣ ಅಂತ ತೋರಿಸ್ತೀನಿ.
ನಂದು ಇವತ್ತು ನೈಟ್ ಕೆಲಸ ಮುಗೀತು. ಇವತ್ತು ಬಟ್ಟೆ ಏನು ಹೊಲಿನಿಲ್ಲ, ನಾಳೆ ಹೊಲಿಯೋಣ ಅನ್ಕೊಂಡು ಸುಮ್ಮನಾದೆ. ಅಮ್ಮ ಬಂದ್ರಲ್ಲ ಮಾಡಿ ಮೇಲೆ ಹೋಗೋಣ ಬಾ ಅಂತ ಕರಿತೈತೆ. ಇನ್ನು ಪಾತ್ರೆ ಎಲ್ಲ ತೊಳೆದಿದ್ದಾಯಿತು. ಹಾಗೆ ನಾನು ವಾಕ್ ಕೂಡ ಹೋಯ್ತೀನಿ ನಮ್ಮ ಅತ್ತಿಗೆದಿರ ಜೊತೆ, ಒಂಬತ್ತುವರೆಗೆ ಹೋಗ್ತೀನಿ. ಹಾಗಾಗಿ ಸದ್ಯಕ್ಕೆ ಇನ್ನೂ ಒಂದು ಇಪ್ಪತ್ತು ನಿಮಿಷ ಇದೆ, ಅದಕ್ಕೆ ಮಾಡಿ ಮೇಲೆ ಹೋಗೋಣ ಅಂತ. ಬನ್ನಿ ಇವಾಗ ಮಾಡಿ ಮೇಲೆ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು. ಅಮ್ಮ ಎಲ್ಲ ಬಂದು
ಇಲ್ಲಿಂದ ತಗೋಬೇಕು, ಇಷ್ಟು ತಗೋಬೇಕು.
ಕಾಣಿಸ್ತದೆ ನೋಡಿ ಚನ್ನರಾಯಪಟ್ಟಣ ನೈಟಲ್ಲಿ. Night Teras View ಹೇಗೆ ಕಾಣಿಸ್ತದೆ ನಮ್ಮ ಚನ್ನರಾಯಪಟ್ಟಣದ್ದು. ಇಷ್ಟ ಆಗ್ಬೋದು ಅನ್ಕೊತೀನಿ. ನಮ್ಮ ಮಾರಮ್ಮನ ಗೋಪುರ ಕಾಣಿಸ್ತಾ ಇದೆಯಾ? ಬಟ್ಟೆ ಕೂಡ ಒಣಗಾಕಿದ್ದೀವಿ. ಅಲ್ಲಿ ಆ್ಯಕ್ಚುಲಿ ಎಕ್ಸಿಬಿಷನ್ ಕಾಣಿಸ್ತಾ ಇದೆ ಅನ್ಕೊತೀನಿ, ಚೆನ್ನಾಗಿ. ಹಾಗೆ ಅಲ್ಲಿ ಏನು ಲೈಟಿಂಗ್ಸ್ ಕಾಣಿಸ್ತಾ ಇದೆ ಅಲ್ಲಿ ಅಲ್ಲಿ ಆ್ಯಕ್ಚುಲಿ ಅದು ಬೆಳಗುಳದ ಬೆಟ್ಟ ಅಂತೆ ಕಾಣಿಸ್ತಾ ಇರೋದು. ಅದು ಅಲ್ಲಿ ಹಾಲಿನ ಡೈರಿ ಕಾಣಿಸ್ತಾ ಇರೋದು ನೋಡಿ, ಅಲ್ಲಿ ಹೆಂಗೆ ಕಾಣಿಸುತ್ತೆ.
ಫ್ರೆಂಡ್ಸ್, ನೋಡಿದ್ರಲ್ವಾ ಇವತ್ತಿನ Night vlog ಹೇಗೆ ಸಾಕ್ತು ಅಂತ. cooking ಫ್ಯಾಮಿಲಿ ರೆಸಿಪೀಸ್ನ ನೀವು ಮುಂದೆ ಶೇರ್ ಮಾಡಿದ್ದೀನಿ, ನೀವು ಒಮ್ಮೆ ಟ್ರೈ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗೋಣ. ಬಾಯ್.